ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅನ್ನೋಕೊಂಡು ಇವತ್ತು ವಿಶಿಷ್ಟವಾದ ಹೆಲ್ದಿಯಾದ ಆರೋಗ್ಯಕರವಾದ ರೆಸಿಪಿ ತೊಗೊಂಡು ಬಂದೇನೆ. ಮನೆ ಅಡುಗೆ ಊಟ ಆದ್ರೆ ಎರಡು ಪಲ್ಯ, ಚಟ್ನಿ, ಚಟ್ನಿ ಪುಡಿ, ಭಕ್ರಿ ಸೂಪರಾಗಿತ್ತು ರೀ. ಹೆಂಗೆ ಮಾಡೇನಿ ತೋರಿಸ್ತೇನೆ ಬರ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದ. ನೆನಪ್ಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡಿರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಆಲ್ರೆಡಿ ನೀವು ನೋಡಿಬಿಟ್ಟಿರಿ, ಬದ್ನಿಕಾಯಿ ತೊಗೊಂಡೇನಿ, ಸೋರೆಕಾಯಿ ತೊಗೊಂಡೇನಿ. ಬದ್ನಿಕಾಯಿನ ಈ ರೀತಿ ಹೆಚ್ಚಿ ಇಟ್ಕೊಳ್ಳೋಣಂತ. ಒಂದು ಕಡೆ ಹೆಸರು ಹಾಕ್ಲಿಕ್ಕೆ ರೆಡಿ ಮಾಡ್ಕೊಳಕತ್ತೀನಿ, ನೀರು ಕಾಯ್ಲಿಕ್ಕೆ ಇಟ್ಟೀನಿ. ಇನ್ನೊಂದು ಕಡೆ ಪ್ಯಾನ್ ಕಾಯ್ಲಿಕ್ಕೆ ಇಟ್ಟೀನಿ. ಯಾಕಂದ್ರೆ ಒಂದು ಪಲ್ಯ ಶುರು ಮಾಡೋಣ. ಈಗ ಎರಡರಿಂದ ಮೂರು ಐಟಮ್ ಮಾಡೋ ಮುಂದೆ ಏನು ಮಾಡಬೇಕು, ಫಸ್ಟ್ ಒಗ್ಗರಣೆ ಮಾಡಿ ನಾವು ರೆಡಿ ಇಟ್ಕೋಬೇಕಾಗ್ತದೆ. ಹಾಗಾಗಿ ನಾನು ಉದ್ದಿನ ಬೇಳೆ ಕಡಲೆಬೇಳೆದು ಒಂದು ಒಗ್ಗರಣೆ ಮಾಡಿ ಇಟ್ಕೊಂಡ್ಬಿಟ್ಟೇನೆ ಆಲ್ರೆಡಿ. ಈಗ ಬದ್ನಿಕಾಯಿ ಅದ್ರೊಳಗೆ ಹಾಕಿ ತಾಳ್ಸೋಣಂತ. ಒಂದು ಸ್ಪೂನ್ ಒಗ್ಗರಣೆ ಹಾಕಿದೆ. ಅದ್ರೊಳಗೆ ಇದು ಬದ್ನಿಕಾಯಿ ಏನದಲ್ಲ ಹಾಕಿ ಒಂದು ಸ್ವಲ್ಪ ತಾಳ್ಸೋಣ. ಮೇಲೆ ಒಗ್ಗರಣೆದೇನು ಎಣ್ಣೆ ಎತ್ತಲ್ರಿ, ಅದನ್ನು ಹಾಕೋಣಂತ ಒಂದು ಸ್ಪೂನಷ್ಟು. ಅಂದರೆ ಏನಾಗ್ತದೆ, ಕೋಟ್ ಆದಂಗೆ ಆಗ್ತದೆ. ಆ ಬದ್ನಿಕಾಯಿಗೆ ಎಣ್ಣೆದು ಕೋಟ್ ಆದಂಗೆ ಆಗ್ತದೆ, ಚಲೋ ಆಗ್ತದೆ. ಆಮೇಲೆ ನೋಡಿರಿ, ಈಗ ನೀರು ಕಾಯ್ಲಿಕ್ಕೆ ಇಟ್ಟೇನಂತ, ಅಂದ್ರೆ ಹೆಸರು ಹಾಕೋಣ ಅಂತ ಹೇಳಿ ಜೋಳದ ಹಿಟ್ಟಿಗೆ. ಸೊ ನೋಡಿರಿ, ಒಂದು ಪ್ಲೇಟ್ ಒಳಗೆ ನಾನು ಅಳತಿ ಮಾಡಿ ಇಟ್ಕೊಂಡ್ಬಿಟ್ಟೇನಿ ಎಷ್ಟು ಭಕ್ರಿ ಮಾಡ್ಬೇಕು ಅನ್ನೋದಕ್ಕೆ. ಅದ್ರ ತಕ್ಕ ನೀರು ಅಳತೆನೂ ಹಾಕಿ ಕುದಿಲಿಕ್ಕೆ ಇಟ್ಟೇನಂತ. ಈಗ ಒಂದರಿಂದ ಎರಡು ನಿಮಿಷ ಇದನ್ನೊಂದು ಸ್ವಲ್ಪ ಎಣ್ಣೆ ಒಳಗೆ ತಾಳ್ಸೋಣಂತ್ರಿ ಬದ್ನಿಕಾಯಿ. ಅಂದರೆ ಏನಾಗ್ತದೆ, ಟೇಸ್ಟ್ ಚಲೋ ಬರ್ತದೆ. ಹಾಗಾಗಿ ಮುಚ್ಚಿಟ್ಬಿಟ್ಟೆ ಇದನ್ನು. ಸಣ್ಣ ಉರಿ ಒಳಗೆ ಮಾಡೋಣಂತ್ರಿ. ಈಗ ನೋಡಿರಿ, ಎರಡು ನಿಮಿಷ ಆದಮೇಲೆ ಕೈ ಆಡಿಸ್ಲಿಕತ್ತೆ ನಾನು, ಅಂದ್ರೆ ಎಲ್ಲ ಕಡೆ ಬಿಸಿನೂ ಹತ್ತಲಿ ಅಂಥೇಳಿ. ಅದಾದ ಕೂಡ ಏನು ಮಾಡಿದೆ, ನೀರು ಹಾಕಿದೆ. ಒಂದು ಸ್ವಲ್ಪ ನೀರು ಹಾಕ್ತೇನೆ. ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಮ್ಮೆ ಕೈ ಆಡಿಸಿ ಮುಚ್ಚಿಟ್ಬಿಡೋಣ ಅಂತ ಇದನ್ನು. ಅಂದರೆ ಏನಾಗ್ತದೆ, ಈಗ ಬೇಯೋ ಮುಂದೆ ಉಪ್ಪು ಹಾಕ್ಬಿಟ್ರೆ ನಿಮಗೆ ಒಳಗಿನ ತನಕ ಬದ್ನೆಕಾಯಿ ಒಳಗೆ ಉಪ್ಪಿನ ಅಂಶ ಬೆಂದಿರ್ತದೆ. ಸೊ ಇಷ್ಟೆಲ್ಲ ಮಾಡೋದ್ರಾಗ ನನ್ಗೆ ಹೆಸರು ಅಂತ ಏನು ಇಟ್ಟಿದ್ನಲ್ಲ ನೀರು, ಸೊ ಕುದಿಲಿಕ್ಕತ್ತಿತ್ತು. ಅದನ್ನು ಈಗ ಭಕ್ರಿಗೆ ಹಾಕ್ಬಿಡೋಣಂತ್ರಿ. ಅಂದ್ರೆ ಜೋಳದ ಹಿಟ್ಟಿಗೆ ಹೆಸರು ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಆರ್ತಿರ್ಲಿ ರೀ ಅದು. ಅಷ್ಟ್ರಾಗ ನೋಡ್ರಿ, ಈಗ ದೂದಿ ತೊಗೊಂಡೇನಿ. ಅಂದ್ರೆ ನಾವು ಸೋರೆಕಾಯಿಗೆ ದೂದಿ ಅಂತೀವಿ ರೀ. ತೊಗೊಂಡೇನಿ, ಅದ್ರದ್ದು ಸಿಪ್ಪಿ ತೆಗೆದೇನಿ. ಭಾಳ ಎಳೆ ಇತ್ತು ರೀ. ಸಿಪ್ಪಿ ತೆಗೆದು ಎರಡು ತುದಿ ಕಟ್ ಮಾಡಿ ಇಟ್ಕೊಳ್ಳೋಣಂತ. ಆಮೇಲೆ ಆ ಸಿಪ್ಪಿ ಏನದಲ್ರಿ, ಸ್ವಚ್ಛ ತೊಳೆದು ಎರಡರಿಂದ ಮೂರು ಸಲ ಅದನ್ನು ಸಣ್ಣಗೆ ಹೆಚ್ಚಿಟ್ಕೊಂಡು ಅದ್ರದ್ದು ಚಟ್ನಿ ಮಾಡೋಣಂತ್ರಿ. ಅಷ್ಟೆಲ್ಲ ರೆಡಿ ಮಾಡೋದ್ರಾಗ ನೋಡ್ರಿ, ಬಂದಿಕಾಯಿ ಬದ್ನಿಕಾಯಿ ಬೆಂದದೋ ಇಲ್ಲೋ ಅಂಥೇಳಿ ಚೆಕ್ ಮಾಡ್ಲಿಕತ್ತೀನಿ. ಒಂದ್ಸಲ ಈ ರೀತಿ ಕೈ ಆಡ್ಸೋಣ ಅಂತ. ನೀರಿನ ಅಂಶನೂ ಎಷ್ಟದ ಅಂತ ನೋಡಿದೆ, ಇನ್ನೊಂದು ಸ್ವಲ್ಪ ಅದ ಅಂತ ಮುಚ್ಚಿಟ್ಟಿನಿ ಅದನ್ನು. ಇಲ್ಲೇ ಒಂದು ಕುಕ್ಕರ್ ಕಾಯ್ಲಿಕ್ಕೆ ಇಟ್ಟೇನಿ ರೀ. ಇದ್ರೊಳಗೆ ಒಂದು ಚಮಚ ಎಣ್ಣೆ ಹಾಕಿದೆ, ಒಂದು ಸ್ವಲ್ಪ ಸಾಸಿವೆ ಹಾಕಿದೆ. ಚಟಪಟ ಅಂದಮೇಲೆ ಎರಡು ಚಮಚ ಉದ್ದಿನಬೇಳೆ, ಒಂದು ಚಮಚ ಕಡಲೆಬೇಳೆ ಹಾಕ್ತೇನೆ. ಅಂದ್ರೆ ಚಟ್ನಿಗೆ ಮಾಡೋಣ ಅಂತ. ಏನು ಬುಟ್ಟಿ ಒಳಗೆ ಮಾಡಬೇಕಾಗಿತ್ತು, ಆದ್ರೆ ಈಗ ಇನ್ನೊಂದು ಪಲ್ಯ ಮಾಡೋದದಲ್ಲ, ಅದನ್ನು ಕುಕ್ಕರ್ ಒಳಗೆ ಮಾಡಾಕಿದ್ದೀನಿ. ಸೊ ಹಂಗಾಗಿ ಅದ್ರಾಗೆ ನಾನು ಚಟ್ನಿಗೂ ತಾಳಿಸಿ ತಗೊಂಬಿಡೋಣ ಅಂತ. ಅರ್ಧ ಚಮಚದಷ್ಟು ಅರ್ಶಿನ ಪುಡಿ ಹಾಕೇನಿ. ಹಾಕಿ ಒಂದು ಸ್ವಲ್ಪ ಉದ್ದಿನ ಬೇಳೆ ಕಡಲೆಬೇಳೆ ಕೆಂಪಾಗಲಿ ಅಂತ ಬಿಟ್ಬಿಟ್ಟೇನಿ.
ತಾಳಸ್ಲಿಕತ್ತೇನೆ. ಈಗ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದೆ, ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಇದೇನು ಸಿಪ್ಪೆ ಅದಲ್ರಿ, ಅದ್ರದ್ದು ಚಟ್ನಿ ಭಾಳ ಸೂಪರ್ ಆಗ್ತದೆ ರೀ. ನೀವು ಒಮ್ಮೆ ಟ್ರೈ ಮಾಡಿರಿ. ಎಳೇದಿರ್ಬೇಕು ರೀ ಸೋರೆಕಾಯಿ. ಈಗ ಇದನ್ನು ಸಣ್ಣಗೆ ಹೆಚ್ಕೊಂಡು ಚೆಂದಾಗಿ ತೊಳೆದು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೀನಿ. ಈಗ ಒಂದು ಅರ್ಧ ಚಮಚದಷ್ಟು ಎಳ್ಳು, ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಸ್ವಲ್ಪ ಹಿಂಗೆ ಹಾಕಿ ಕೈ ಆಡ್ಸೋಣಂತ. ಎಣ್ಣೆ ಒಳಗೆ ಎಲ್ಲ ಕರ್ದಂಗೆ ಆಗ್ಬೇಕು ರೀ, ಹಿಂಗೆ ಕರ್ದಂಗೆ ಆಗ್ಬೇಕು, ಎಣ್ಣೆ ಒಳಗೆ ಪಲ್ಯ ತಾಳ್ದಂಗೆ ಆಗ್ಬೇಕು. ಆಮೇಲೆ ಏನು ಮಾಡೋಣ, ಸ್ವಲ್ಪ ನೀರು ಹಾಕ್ಕೊಂಡ್ರಿ ಅದು ಬೇಯ್ಲಿಕ್ಕೆ. ಅಷ್ಟ್ರಾಗ ನೋಡ್ರಿ ಇವು ಬೆಂದ್ಬಿಟ್ಟಾವ ನೋಡ್ರಿ, ಕಲರ್ ಹೆಂಗೆ ಚೇಂಜ್ ಆಗ್ಯದ ನೋಡ್ರಿ, ಆವಾಗಿನ ಕಲರ್ಗೂ ಈಗಿನ ಕಲರ್ಗೂ. ಈಗ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಖಾರ ಪುಡಿ, ಅರ್ಧ ಚಮಚದಷ್ಟು ಅರಶಿನ ಪುಡಿ, ಒಂದಿಷ್ಟು ಮಸಾಲೆ ಪುಡಿ, ಒಂದು ಟೂ ಸ್ಪೂನಷ್ಟು ಮಸಾಲೆ ಪುಡಿ ಹಾಕೀನಿ ರೀ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕೀನಿ. ಆಮೇಲೆ ಮಾವಿನಕಾಯಿ ಹರಕಲ ಹಾಕೀನಿ ರೀ. ನನ್ನ ಹತ್ರ ಫ್ರಿಜ್ನಾಗ ಹೋದ ವರ್ಷದ ಹೆರ್ದಿದ್ದಿತ್ತು, ಅದನ್ನು ಹಾಕೀನಿ ಹುಳಿ ಸಂಬಂಧ. ಈಗ ನೋಡಿರಿ ಚೆಂದಾಗಿ ಇದನ್ನು ಕೈ ಆಡ್ಸೋಣ ಅಂತ, ಮಸಾಲೆ ಎಲ್ಲದ್ರೊಳಗೂ ಸೇರ್ಕೋಬೇಕು ಅಂಥೇಳಿ ಚೆನ್ನಾಗಿ ಬದ್ನೆಕಾಯಿ ಎಲ್ಲ ಕಡೆ ಮಾಡ್ಲಿಕತ್ತೀನಿ. ಆಮೇಲೆ ಹೆಂಗೆ ಬೇಕಂಗೆ ಕೈ ಆಡಿಸ್ಬಾರ್ದು ರೀ, ಅವು ಬೇಲಿಕತ್ತಾವಲ್ಲ, ಎಳೆವವಲ್ಲ, ಹಾಗಾಗಿ ಒಡೆದು ಬಿಡ್ತಾವ್ರಿ, ಹೋಳಾಗ್ಬಿಡ್ತಾವೆ. ನಮ್ಗೆ ಇಡೀದೇ ಇರ್ಬೇಕು ಅನ್ನೋದಕ್ಕೆ ಸೊಕಾಶ ಕೈ ಆಡಿಸ್ಲಿಕತ್ತೀನಿ ರೀ. ಹೂ ಕೈ ಆಡ್ಸಂಗೆ ಕೈ ಆಡಿಸ್ಬೇಕು ಅದನ್ನು. ಸೊ ಅದಾಗಲಿ ಅಂತ ಮತ್ತೆ ಮುಚ್ಚಿಟ್ಬಿಟ್ಟೇನಿ ರೀ ಅದನ್ನು, ಮಸಾಲೆ ಸೇರ್ಕೊಳ್ಳಿ ಅಂಥೇಳಿ. ಅಷ್ಟ್ರಾಗ ನೋಡ್ರಿ ಇದ್ರೊಳಗಿನ ನೀರಿನ ಅಂಶ ಎಲ್ಲ ಖಾಲಿ ಆಯ್ತು. ಅದ್ರಾಗ ಹಸಿ ಕೊಬ್ಬರಿ ಇತ್ತು ರೀ, ಅದನ್ನು ಹಾಕಿ ತಾಳಸ್ಲಿಕತ್ತೀನಿ. ಅಂದ್ರೆ ಇದು ಎರಡರಿಂದ ಮೂರು ದಿವ್ಸ ಇಟ್ಕೊಂಡು ತಿನ್ಬೋದು ಚಟ್ನಿ ಫ್ರಿಜ್ ಒಳಗೆ. ಹೊರಗಿಟ್ರೆ ಒಂದೇ ದಿವಸ, ಫ್ರಿಜ್ನಾಗಿಟ್ರೆ ಎರಡರಿಂದ ಮೂರು ದಿವಸ. ಹೀಗಾಗಿ ಅದನ್ನು ಚೆಂದಾಗಿ ತಾಳಸ್ಲಿಕತ್ತೀನಿ. ಈಗ ಅದರೊಳಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣಂತ, ಪುಡಿ ಉಪ್ಪು. ಆಮೇಲೆ ಹುಣಸೆಹಣ್ಣು ಹಾಕೋಣಂತ, ಹಾಕಿ ಇದನ್ನು ತಾಳಸೋಣಂತ. ಒಂದು ಎರಡು ನಿಮಿಷ ತಾಳ್ಸಿದ್ರೆ ಸಾಕ್ರಿ, ನೀರಿನ ಅಂಶ ಅಂತೂ ಹೋಗ್ಯದ. ಈಗ ಆಫ್ ಮಾಡಿಬಿಡೋಣ ಚಟ್ನಿದ. ಅಷ್ಟ್ರಾಗ ನೋಡ್ರಿ ಇವು ಸೂಪರಾಗಿ ಮಸಾಲೆ ಕೂಡ ಇದ್ರೊಳಗೆ ಸೇರ್ಕೊಂಡದ. ಆಮೇಲೆ ಬೆಂದು ಬಿಟ್ಟಿತ್ತು ಬದ್ನಿಕಾಯಿ. ಇನ್ನು ಭಾಳ ತನಕ ಇಟ್ಟರೆ ಗಿಣ್ಣಾಗ್ಬಿಡ್ತದ್ರಿ, ಟೇಸ್ಟ್ ಹೋಗ್ಬಿಡ್ತದೆ. ಹಿಂಗಾಗಿ ಈಗ ಅದಕ್ಕೆ ನಾವು ಶೇಂಗಾ ಪುಡಿ ಯಾರು ಹಾಕ್ಬೋದು, ಇಲ್ಲ ಈ ರೀತಿ ಪುಟಾಣಿ ಪುಡಿ ಹಾಕ್ಬೋದು, ಇಲ್ಲ ನೀವು ಎಳ್ಳಿನ ಪುಡಿ ಕೂಡ ಇದಕ್ಕೆ ಹಾಕಿ ಮಾಡ್ಬೋದು. ಸೂಪರ್ ಆಗಿರುವಂಥ ಬದ್ನಿಕಾಯಿ ಪಲ್ಯ ರೆಡಿ ಆಯಿತು. ನಾನು ಇದನ್ನು ಸೆಮಿ ಗ್ರೇವಿ ಮಾಡ್ಲಿಕ್ಕೆ ಹೋಗಿಲ್ಲ, ಸ್ವಲ್ಪ ಗಟ್ಟಿನೇ ಇಟ್ಟೇನಿ. ಯಾಕಂದ್ರೆ ನಾನು ದೂದಿ ಪಲ್ಯ ಏನು ಮಾಡ್ತೇನಲ್ಲ, ಅದೊಂದು ಸ್ವಲ್ಪ ಅಳ್ಳಕ್ಕೆ ಇಡ್ಬೇಕಂತೇಳಿ. ಈಗ ನೋಡಿರಿ ಸಣ್ಣಗೆ ಆಗ್ತಿರಲಿ. ಅಷ್ಟ್ರಾಗ ಈಗ ಇನ್ನೊಂದು ಪಲ್ಯ ಮಾಡಬೇಕಲ್ಲ, ಅದ್ರ ಸಂಬಂಧ ಒಂದು ಸ್ಪೂನ್ ಒಗ್ಗರಣೆ ಹಾಕಿದೆ. ಅದಕ್ಕೆ ಆ ದೂದಿ ಏನಿತ್ತಲ್ಲ ಸಣ್ಣಗೆ ಹೆಚ್ಚಿ ಇಟ್ಕೊಂಡೇನೆ, ಅದನ್ನು ಹಾಕೀನಿ. ಹಾಕಿ ಚೆಂದಾಗಿ ಕೈ ಆಡ್ಸೋಣಂತ. ನೀವು ಯಾವುದೇ ಪಲ್ಯ ಮಾಡಿರಿ, ಆಮೇಲೆ ಒಂದು ಎರಡು ಒಂದು ಮುಷ್ಟಿಯಷ್ಟು ಕಡಲೆಬೇಳೆ ಹಾಕೀನಿ. ನೀವು ಯಾವುದೇ ಪಲ್ಯ ಮಾಡಿರಿ, ಎಣ್ಣೆ ಒಳಗೆ ತಾಳಿಸಿದಾಗ ಅದೊಂದೇನು ಟೇಸ್ಟ್ ಬರ್ತದಲ್ರಿ, ಚಲೋ ಅನ್ನಿಸ್ತದ ಅದು. ಹಿಂಗಾಗಿ ನೋಡಿರಿ ಒಂದು ಸ್ವಲ್ಪ ಚೆಂದಾಗಿ ಇದನ್ನು ಕೈ ಆಡಿಸ್ಬಿಡೋಣ. ಕಡಲೆಬೇಳೆ ಹಾಕೀನಿ, ಆಮೇಲೆ ಒಗ್ಗರಣೆ ಹಾಕೀನಿ, ಈ ಪಲ್ಯ ಹಾಕೀನಿ, ದೂದಿ ಹಾಕೀನಿ. ಸೊ ಈಗ ಇದನ್ನು ಚೆನ್ನಾಗಿ ಕೈ ಆಡ್ಸೋಣ ಅಂತ. ನೋಡಿರಿ ಅಷ್ಟಾಗ ಚಟ್ನಿ ತಾಳ್ಸಿಟ್ಟಿದ್ನಲ್ಲ, ಅದನ್ನೊಂದು ಪ್ಲೇಟ್ನಾಗ ಹಾಕಿಟ್ಟೀನಿ, ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ನೋಡಿರಿ ಚಲೋ ತಾಳಸ್ಲಿಕತ್ತದ. ಈಗ ನಾನು ಬದ್ನಿಕಾಯಿ ಪಲ್ಯಾಗ ಖಾರ ಪುಡಿ ಹಾಕೇನಿ, ಆಮೇಲೆ ಚಟ್ನಿಗೆ ಹಸಿಮೆಣ್ಸಿನ್ಕಾಯಿ ಹಾಕೀನಿ ಅನ್ನೋದಕ್ಕೆ ನಾನೇನು ಮಾಡಿದೆ, ಇದಕ್ಕೆ ಕೆಂಪು ಮೆಣ್ಸಿನ್ಕಾಯಿ ಉಪ್ಪಿನಕಾಯಿ ಹಾಕೇನಿ ರೀ, ಫ್ಲೇವರ್ ಚೇಂಜ್ ಬರಲಿ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ಕರಿಬೇವು ಹಾಕಿ ಕೈಯಾಡಿಸಿ ಮೂರು ವಿಸಲ್ ಬರೋವರೆಗೂ ಮಾಡ್ಕೊಂಬಿಡೋಣ ಅಂತ ಇದನ್ನು.
ಅಂದ್ರೆ ಏನಾಗ್ತದೆ ನಿಮಗೆ ಚಲೋ ಬೇಯ್ತದ್ರಿ. ಯಾಕಂದ್ರೆ ಕಡಲೆಬೇಳೆ ಕೂಡ ಹಾಕ್ಯವಲ್ಲ, ಹಾಗಾಗಿ ಚೆಂದಾಗಿ ಬೇಯ್ಬೇಕದು. ಈಗ ಇಲ್ಲಿ ನೋಡ್ರಿ, ಅಷ್ಟ್ರಾಗ ಬದ್ನಿಕಾಯಿ ಪಲ್ಯ ನಮ್ಮದು ಸೂಪರಾಗಿ ರೆಡಿ ಆಗಿದೆ. ಕಲರ್ ನೋಡ್ರಿ ಎಷ್ಟು ಚಂದ ಬಂದದಂತ. ಈ ರೀತಿ ರೆಡಿ ಆಗಿದ್ದನ್ನು ಒಂದು ಪ್ಲೇ ಬೌಲಿಗೆ ನಾವು ಇದನ್ನು ತೆಗೆದು ಇಟ್ಕೊಂಡ್ಬಿಡೋಣಂತ. ಅಷ್ಟ್ರಾಗ ಇದು ಮೂರು ವಿಸಲ್ ಆಗಿ ನಮಗೆ ಪಲ್ಯ ರೆಡಿ ಆಗ್ಯದ. ಅಂದ್ರೆ ವಿಸಲ್ ಆಗಿತ್ತು ಪೂರಾ ಇಳಿದ ಮೇಲೆ ಈಗ ಇದನ್ನು ತೆಗೆದು ನೋಡ್ಲಿಕತ್ತೀನಿ. ಇದ್ರೊಳಗೆ ನೀರಿನ ಅಂಶ ಇರ್ತದೆ. ಮತ್ತು ನಾವು ಗ್ಯಾಸ್ ಆನ್ ಮಾಡಿ ಒಂದು ಎರಡು ನಿಮಿಷ ಕುದಿಸಿದ್ರೆ ನೀರಿನ ಅಂಶ ಫುಲ್ ಖಾಲಿ ಆಗ್ತದೆ, ನಮಗೆ ಪಲ್ಯ ಚಲೋ ಸಿಗ್ತದೆ. ಆಮೇಲೆ ನಮಗೆ ಭಾಳನೂ ಆಗೋದು ಬೇಡಲ್ಲ, ಹಾಗಾಗಿ ನಾವು ಒಂದು ಸ್ವಲ್ಪ ಇರಲಿ, ಅನ್ನಕ್ಕೂ ಕೂಡ ಹಚ್ಕೊಳಿಕ್ಕೆ ಉಪಯೋಗ ಆಗಲಿ ಅನ್ನೋಂಗೆ ಇಟ್ಟೇನಿ ಇದನ್ನು. ಈಗ ಇದನ್ನು ಕೂಡ ಒಂದಕ್ಕೆ ತಕ್ಕೊಂಡ್ಬಿಟ್ಟು ಇದ್ರೊಳಗೆ ಅನ್ನಕ್ಕೆ ಇಟ್ಬಿಡೋಣಂತ್ರಿ. ಈಗ ನೋಡಿರಿ, ನಾನು ಒಂದೇ ಕುಕ್ಕರ್ನಾಗ ಮೂರು ಐಟಮ್ ಆಯ್ತು. ಒಂದು ಚಟ್ನಿಗೆ ತಾಳಿಸ್ಕೊಂಡೆ, ಆಮೇಲೆ ಪಲ್ಯ ಮಾಡಿದೆ, ಸೋರೆಕಾಯಿ ಪಲ್ಯಾಗೂ ಅದರೊಳಗೆ ಮಾಡಿಕೊಂಡೆ. ಇವಾಗ ಅನ್ನಕ್ಕೆ ಇಟ್ಬಿಟ್ರೆ ಫೈನಲ್ ರೆಡಿ ಆಯ್ತಿದು. ಅಳತೆ ನಿಮಗೆ ನಾನು ಯಾವಾಗಲೂ ತೋರಿಸ್ಬಿಟ್ಟಿರ್ತೀನಿ ಹೆಂಗೆ ಅಕ್ಕಿಗೆ ಅಳತೆ ಮಾಡ್ತೀನಿ ಅಂತ. ಸೊ ಅದು ರೆಡಿ ಆಯ್ತು. ಈಗೇನು ಮಾಡ್ತೀನಿ, ಇಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋದ್ರಾಗ ನಂದು ಭಕ್ರಿ ಹೆಸರು ರೆಡಿ ಆಗಿಬಿಟ್ಟದ್ರಿ. ಸೊ ಆರ್ಬಿಟ್ಟಿತ್ತದು ಹೆಸರು ಹಾಕಿಟ್ಟಿದ್ದು. ಈಗ ಇದಕ್ಕೆ ನೀರು ಹಾಕಿ ಕಲ್ಸ್ಕೊಳ್ಳೋಣ ಅಂತ. ಆಮೇಲೆ ನಿಮಗೆ ನಾನು ಭಕ್ರಿ ಮಾಡೋದು ಹೆಂಗೆ ಅಂತೇಳಿ ಪ್ರೊಸೀಜರ್ ಆಲ್ರೆಡಿ ತೋರಿಸೇನಿ. ಅಂದ್ರೆ ಒಂದು ಸ್ವಲ್ಪ ಶಾರ್ಟಾಗಿ ಸ್ವೀಟಾಗಿ ತೋರಿಸ್ಲಿಕತ್ತೇನೆ. ಹುರುಳಿ ಮಾಡಿ ಆಲ್ ನಾ ಯಾವಾಗಲೂ ರೆಡಿ ಇಟ್ಕೊಂಡಿರ್ತೀನಿ. ಆಮೇಲೆ ನಾನು ಭಕ್ರಿ ಲಟ್ಟಿಸೆ ಮಾಡೋದು ಹೆಚ್ಚು, ಬಡದು ಮಾಡೋಕ್ಕಿಂತ. ಸೊ ಈಗ ನೋಡಿರಿ, ಸೂಪರ್ ಆಗಿರುವಂಥ ಭಕ್ರಿ ರೆಡಿ ಆಗ್ತದೆ. ಈಗ ಮಾಡೋ ಮುಂದೆ ಅಷ್ಟು ಗೊತ್ತಾಗಂಗಿಲ್ಲ ರೀ, ಈ ವಿಡಿಯೋ ಒಳಗೆ ತೋರಿಸ್ಲಿಕತ್ತೇನಲ್ಲ, ತುದಿ ತನಕ ಉಬ್ಬುತ್ತಾವ, ಭಾಳ ಚಲೋ ಆಗ್ತದೆ ರೀ. ಸೊ ಒಂದು ಹಂಚ ಮೇಲೆ ಹಾಕೋದ್ರಾಗ ಇನ್ನೊಂದು ನಾನು ರೆಡಿ ಮಾಡ್ಕೋತೇನೆ. ಈಗ ಇನ್ನೊಂದು ಮೈ ಹೊಳ್ಳಿಸ್ಬೇಕಲ್ಲ, ಅಷ್ಟ್ರಾಗ ಅರ್ಧ ಆ ಭಕ್ರಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಈಗ ನೋಡಿರಿ, ಮತ್ತೊಂದು ಮೈ ಹೊಳ್ಸಿದ್ಮೇಲೆ ಅಷ್ಟ್ರಾಗ ಇದು ಫುಲ್ ನನಗೇನು ಬೇಕು ಭಕ್ರಿ ಸೈಜ್ ಅಷ್ಟು ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ಈಗ ನೋಡಿರಿ, ಸೂಪರ್ ಆಗಿರುವಂಥ ಭಕ್ರಿ ರೆಡಿ ಆಗ್ತದೆ. ಫುಲ್ ಡೀಟೇಲ್ ರೆಸಿಪಿ ಬೇಕಂದ್ರೆ ನಾನು ವೀಡಿಯೋ ಒಳಗೆ ಆಲ್ರೆಡಿ ಮಾಡಿ ತೋರಿಸಿದ್ದೀನಿ, ನೀವು ನೋಡ್ಕೋಬೋದು ಭಕ್ರಿನೇ ಮಾಡೋದು ಹೆಂಗೆ ಅಂಥೇಳಿ. ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬ್ಯದ, ಎಷ್ಟು ಚಲೋ ಭಕ್ರಿ ಆಗಿರ್ತದಂತ. ಎರಡೂ ಮೈ ಚೆಂದಾಗಿ ಬೇಯಿಸ್ಬೇಕು. ಇದಕ್ಕೆ ಕಣ್ಣು ಬರೋದಂತಾರೆ. ಈ ರೀತಿ ಮಾಡಿದರೆ ಏನಾಗ್ತದೆ, ಎಲ್ಲ ಕಡೆ ಹಿಟ್ಟಿನ ಅಂಶ ಬೆಂದಿರ್ತದೆ. ಇಲ್ಲಾಂದ್ರೆ ಹಸಿ ಉಳಿತಂದ್ರೆ ಭಕ್ರಿ ಟೇಸ್ಟ್ ಅನ್ಸಂಗಿಲ್ಲ. ಸೊ ನೋಡ್ರಿ, ಸೂಪರ್ ಆಗಿರುವಂಥ ಅಡುಗೆ ರೆಡಿ ಆಯಿತು. ಭಕ್ರಿ, ಬಿಸಿ ಬಿಸಿ ಅನ್ನ, ತುಪ್ಪ, ಅಗಶಿ ಪುಡಿ, ಮೊಸರು, ಒಂದು ರಸದ ಪಲ್ಯ, ಒಂದು ಬದ್ನಿಕಾಯಿ ಪಲ್ಯ, ಒಂದು ದೂದಿ ಪಲ್ಯ, ಚಟ್ನಿ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ.